ಇವಳನ್ ಕಳ್ಳರು ಹೊತ್ಕೊಂಡು ಹೋಗ್ತಾರಂತೆ. ಯಾ ಯಾರು ಹೊತ್ಕೊಂಡು ಹೋಗ್ತಾರೆ? ಯಾರು ಹೊತ್ಕೊಂಡು ಹೋಗ್ತಾರೆ? ಹಾಂ, ಕಳ್ಳರು ಹೊತ್ಕೊಂಡು ಹೋಗ್ತಾರೆ. ಇಲ್ಲೋಡು ಏನು ಆಟ ಆಡ್ತಾಳೆ ಯಪ್ಪ. ಕಾಮಿಡಿ ಕಿಲಾಡಿಗಳಿಗೆ ಸೇರ್ಸ್ಬೇಕು ಇವಳನ್ನ ಕರ್ಕೊಂಡು ಹೋಗ್ಬಿಟ್ಟು.
ಅವಳ ಹೆಸರೇ ಟಗರು ಪುಟ್ಟಿ.
ಜಿಂಗ್ಲಿಂಗಿ ಟಗರು ಪಟ್ಟಿ ಅಂತ ಹೆಸ್ರಿಗೆ ಅವನು ನನ್ನ ಮಗ. ಏನ್ ಹೆಸರು?
ಒಂದು ತಗೊಮ್ಮ.
ಒಂದ್ ಪ್ಲೇಟ್ ಅರ್ಧ ಮಾಡು.
ಟಗರು ಪಟ್ಟಿ, ಟಗರು ಪಟ್ಟಿ ಅಂತ ಹೆಸ್ರಿಗೆ ಅವನು ನನ್ನ ಮಗ ಇವಳಿಗೆ.
ಎಷ್ಟು?
Hi, good morning. ಇಲ್ಲಿ ನೋಡಿ ನಮ್ಮ ಗಬ್ಬಿ ಏನು ಮಾಡ್ತಾಳೆ ಅಂತ. ಬೆಳಗ್ಗೆ ಬೆಳಗ್ಗೆನೆ ಹೋಗ್ಬಿಟ್ಟು ಮಿರರ್ ಮುಂದೆ ನಿಂತ್ಕೊಂಡು ರೆಡಿ ಆಯ್ತಾ ಅವಳೆ. ಏ, ಏನು ರೆಡಿಯಾಗಿ ಮಾಡ್ಕೊತಾ ಇದೀಯ? ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡ, ಇಲ್ಲಿ ಇಲ್ಲಿ ನೋಡಿಲ್ಲಿ. ಲಿಪ್ಸ್ಟಿಕ್ ಹಾಕೊಂಡು ತಲೆ ಬಾಚ್ಕೊಂಡು ಅವಳು ಮಿರರ್ ಮುಂದಗಡೆ ಹೋಗಿ ರೆಡಿ ಆಗೋದು. ನನ್ನ ಮಗನಿಗೆ ಪಾಪ ಜ್ವರ ಬಂದು ಇದು ತಲೆ ಬಾಚ್ಕೊಂಡು ರೆಡಿ ಆಯ್ತವಳೆ ಗಬ್ಬಿ.
ಏನು? ಯಾರು
ಹ್ಞೂ,
ಅಮ್ಮ.
ಇಲ್ಲಿ ನೋಡಿ,
ಫೋನ್ ಮಾಡಿದ್ರು?
ಅಮ್ಮ ಎದ್ಬಿಟ್ಟವೆ. ಇದನ್ನೇ ಒಂದು ಬಂಡವಾಳನ ಕಂದಂಗೆ ಒಚ್ಕೋ ಒಚ್ಕೋ ಒಚ್ಕೋ. ಇದನ್ನೇ ಒಂದು ಬಂಡವಾಳ ತಗೊಂಡು ಸ್ಕೂಲ್ಗೆ ಹೋಗ್ದಂಗೆ. ಹ್ಞೂ, ಬ್ಯೂಟಿಫುಲ್ ಲೇಡಿ, ಏ ಬ್ಯೂಟಿಫುಲ್ ಲೇಡಿ, ಬಾ ಶಾವಿಗೆ ಮಾಡೋಣ. ತೂ ಬಾಚಣಿಗೆ ಎಲ್ಲ ಬಾಯೊಳಗೆ ಇಕ್ಕತ್ತಾಳೆ. ನಾನು ನಿನಗೆ ಗಬ್ಬಿ ಅಂತ ಹೆಸ್ರಿಕ್ಕಿರೋದು ಯಾಕೆ ಹೇಳು?
ಅಮ್ಮ, ನೀರನ್ನು ನೋಡಮ್ಮ.
ಬಬ್ಬಿ, ಗಬ್ಬಿ. ನಿನ್ನ ಹೆಸ್ರೇನೆ?
ನಾಯಿ.
ಆ,
ನಾಯಿ.
ನಾಯಿ ತಳ್ಕೊಳ ಅವಳು. ಇಲ್ಲಿ ವಾಲಿಬಾಲ್ ಎಲ್ಲ ಕಟ್ ಮಾಡ್ಬಿಟ್ಲ ಕಣ.
ಆಯ್, ವಾರ್ದೆ ಹೊಡಿ.
ಏನು ಹೊಡೆದ್ಬಿಡ್ತೀಯ? ಅಯ್ಯಪ್ಪ, ವಾತಾವರಣ ನೋಡಿ ಹೆಂಗೆ ಯಾವ ರೇಂಜಿಗೈತೆ ಶಿವನೇ. ಏನು ಬರ್ತಾಯಿದೆಯಾ? ಹಾಂ,
ಎಲ್ಲ ಅಡ್ಡಾಡ್ಸೋದು ಬರ್ತಾವ ನೋಡಿ.
ಆಹಾ, ಏನು ಹ್ಯಾಂಡ್ ರೈಟಿಂಗು, ಏನು ಹ್ಯಾಂಡ್ ರೈಟಿಂಗು. ಹಾಂ, ಎಲ್ಲ ಏನೇನು ಹೇಳಿದ್ನು ಹೇಳು ಹೇಳು.
ಹೇಳು.
ಬರ್ದಿರೋದು ಹೇಳ್ಬೇಕು, ಬರ್ದಿರೋದು ಹೇಳ್ಬೇಕಪ್ಪ, ಹೇಳ್ಬೇಕು.
ಅಲ್ಲಿ ಯಾರಿಗೂ ಬರಲ್ವಂತೆ, ನೀನು ಹೇಳ್ಕೊಡ್ಬೇಕಂತ ಹೇಳ್ಕೊಡು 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 ಅದಕ್ಕೆಯಾ.
ಏನೇನು ಅಂತ ಹೇಳು. ನೀನು ಬರ್ದಿರೋದು ಯಾವ್ದು?
ಫೋಟೋ ತೆಗಿತೈತೆ.
ಇಲ್ಲ, ಫೋಟೋ ತೆಗಿಬೇಡ, ಸುಮ್ಮನೆ ಹೇಳು ಏನೇನು.
ಏ ಫೋಟೋ ಎಲ್ಲೂ ತೆಗಿಯಲ್ಲ, ತೆಗಿಯಲ್ಲ ಫೋಟೋ.
ಇಲ್ಲ, ಆ ಕಡೆ ನೋಡಬೇಡ, ಈ ಕಡೆ ನೋಡು. ನನಗೆ ಹೇಳು, ಇದೇನೇನು? ಹ್ಞೂ, ಇದು ಹೇಳು.
ಎಲ್ಲ ಹೇಳು.
A B C
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
D E F.
ಹ್ಞೂ, ಗುಡ್. ತಗೋ ಬರಿ.
ಏನು ಹ್ಯಾಂಡ್ ರೈಟಿಂಗ್ ನೋಡಿ ಯಪ್ಪಾ. ನೀನು ಇವತ್ತೇನು ಊರಿಗೆ ಹೋಗ್ಬೇಕು ಅಂತ ಹೇಳ್ತಿರೋದು? ಹಾಂ, ಅದೇ ಏನದೇ?
ಅದೇ.
ಹೋಮ್ವರ್ಕ್ ಬರೀಬೇಕು.
ಸ್ಕೂಲ್ಗೆ ಹಾಕೋಕೆ.
ಸ್ಕೂಲ್ಗೆ ಹಾಕಕ್ಕೆ? ಸ್ಕೂಲ್ಗೆ ಹಾಕಿಲ್ವಾ ನೀನು ಇನ್ನೂ?
ಇನ್ನೇ ಸ್ಕೂಲ್ಗೆ ಹೋಗ್ಬೇಕಲ್ಲಕ್ಕ.
ಸ್ಕೂಲ್ಗೆ ಹೋಗ್ಬೇಕಲ್ಲಕ್ಕ.
ಹ್ಞೂ.
ಏನಕ್ಕೆ ಹೋಯ್ತೀಯ ಸ್ಕೂಲ್ಗೆ?
ಹೋಮ್ವರ್ಕ್ ಮಾಡೋಕ್ಕೆ ಓದೋಕ್ಕೆ.
ಹೋಗಕ್ಕೆ.
ಹೋಮ್ವರ್ಕ್ ಮಾಡಕ್ಕೆ?
ಹ್ಞೂ.
ಇನ್ನೂ ಸ್ಕೂಲ್ಗೆ ಹೋಗಿಲ್ಲ, ಅಲ್ಲೇ ಹೋಮ್ವರ್ಕ? ಇರು, ಒಂದು ಎರಡು ದಿನ ಹೋಗು.
ನನಗೇನು ಕಷ್ಟನ ಅಣ್ಣ ಹೇಳ್ಕೊಡ್ತಾನೆ.
ಯಪ್ಪ ದೇವ್ರೇ ಭಗವಂತ.
ರಾತ್ರಿ ಎಲ್ಲ ಒದೆ ತಿನ್ಸ್ಕೊತೀನಿ.
ಹ್ಞೂ
ಒದೆ ತಿನ್ಸ್ಕೊಂಡ್ರು ಅಳೋದು ಇಲ್ಲ, ಬಕ್ಕತ್ತಾ ಇರ್ತೀನಿ.
ಹ್ಞೂ ರಾತ್ರಿ ಎಲ್ಲ ಒದೆ ತಿನ್ನಿಸ್ಕೊತಾಳಂತೆ, ಆಮೇಲೆ
ಅಣ್ಣ ಅಳೋದು ಇಲ್ಲ.
ಅಳಲ್ವಂತೆ. ರಾತ್ರಿ ಎಲ್ಲ ಒದೆ ತಿನ್ನಿಸ್ಕೊಂತಾಳಂತೆ, ಅಳಲ್ವಂತೆ, ಬರ್ಕತ್ತಾಳಂತೆ. ಆ ಇದು ಯಾವ ಥರ ಇದು? ಶಾವಿಗೆ ಮಾಡೋಕ್ಕೆ ಅಂತ ಹಸಿಟ್ಟು ಇದು ಮುದ್ದೆ ಕುದಾಕೊಂತ ಇದ್ದೀನಿ. ಶಾವಿಗೆ ಕಂತಕ್ಕೆ ಎಷ್ಟು ಕೊಟ್ಟಿದ್ದದು? ಎಷ್ಟು? ಇನ್ನೂರಾಯ್ತು.
ಇಲ್ಲಿ ಸಿಗೋದೇ ಇಲ್ಲ ಇಂಥವು.
ತುಮಕೂರಲ್ಲಿ ಅದೇ ಕೋರ್ಟಿಗೆ ಹೋಯ್ತಾರಲ್ಲ, ಅಲ್ಲಿ ಮಾರ್ತಾರೆ ಕಣೆ.
ಹ್ಞೂ, ನಮ್ಮ ಸಂತೆಗೆ ಬಂದೇ ಇಲ್ಲ. ಹೋಗಿ ತಗೊಳ್ಳೋಣ ಅಂತ ನೋಡ್ತೀನಿ, ಬಂದೇ ಇಲ್ಲ.
ಚೆನ್ನಾಗಿ ಬಂದೈತಿ, ಚಿಕ್ಕ ಚಿಕ್ಕದಾಗ ಒಂದು ಚೆನ್ನಾಗೈತಿ. ನಾನು ಶ್ರಾವಣಕ್ಕೆ ಅಂತ ತಗೊಂಬಂದು.
ಅದು ಶಾವಿಗೆ ಕೊಂತೆ ಎಷ್ಟು ಬೇಕು ಅಷ್ಟು ಬರ್ತದೆ.
ಹ್ಞೂ,
ಇದನ್ನು ಒರ್ಸೋಣ ನೀರು.
ಯಾವುದು
ತಣ್ಣಗಾದ್ಮೇಲೆ ಒರ್ಸೋಕ್ಕಾಗಲ್ಲ, ಬೇಗ ಬೇಗ.
ಬಂದ್ಲು?
ಟವಲ್ ಕೊಡ ಅಲ್ಲಿ. ಶಶಿ, ಹೋಗೊಂದು ಟವಲ್ ಕೊಡು.
ಹ್ಞೂ.